ಸಂಸಾರದ ಸೂತ್ರ. ಅದೊಂದು ವಠಾರ ನೆರೆ ಮನೆಗಳಲ್ಲಿ ಎರಡು ಸಂಸಾರವಿತ್ತು. ಒಂದು ಮನೆ ಸಂಸಾರದಲ್ಲಿ ಗಂಡ ಹೆಂಡತಿ ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದು ಮಾಡಿ ಇಬ್ಬರಲ್ಲೂ ಮನಸ್ತಾಪ ಬೆಳೆದು ದಿನ ಬೆಳಗು ತುಂಬ ಜಗಳ ಆಡುತ್ತಿದ್ದರು. ಆದರೆ ನೆರೆಮನೆಯಲ್ಲಿರುವ ಗಂಡ ಹೆಂಡತಿ ಒಂದೇ ಒಂದು ದಿನವೂ ಜಗಳ ಆಡುವುದು ಕೇಳಲಿಲ್ಲ. ಹಾಗಾದರೆ ಅವರು ಜಗಳ ಆಡದೆ ಹೇಗಿದ್ದಾರೆ ಎಂದು ಜಗಳ ಮಾಡುವ ಗಂಡ ಹೆಂಡತಿ ಅವರವರೇ ಯೋಚನೆ ಮಾಡುತ್ತಿದ್ದರು. ಒಂದು ದಿನ ಹೆಂಡತಿ ಹೇಳಿದಳು, ನೋಡಿ, ನೆರೆ ಮನೆಯಲ್ಲಿ ಒಂದು ದಿನವೂ ಜಗಳ ಆಡುವುದಿಲ್ಲ ಅಂದರೆ ಆಕೆಯ ಗಂಡ ಎಷ್ಟು ಒಳ್ಳೆಯವನಿರಬೇಕು. ನಿಮ್ಮ ಹಾಗೆ ಒರಟು ಮನುಷ್ಯನಲ್ಲ, ಅವನು ಹೊಂದಿಕೊಂಡು ಹೋಗುತ್ತಾನೆ, ಅದಕ್ಕಾಗಿ ಹೆಂಡತಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ ಎಂದಳು. ಗಂಡ ಹೇಳಿದ, ಅವನ್ಯಾಕೆ ಸುಮ್ಮನಿರುತ್ತಾನೆ? ಅದು ಹೇಗೆ ಸಾಧ್ಯ? ಅವನ ಹೆಂಡತಿನೇ ತಾಳ್ಮೆಯಿಂದ ಇರಬಹುದು. ಸಂಸ್ಕಾರವಂತರ ಮನೆಯವಳಿರಬೇಕು. ಎಲ್ಲ ಮನೆಯ ಹೆಣ್ಣು ಮಕ್ಕಳು ನಿನ್ನ ಹಾಗೆ ಜಗಳ ಹೊಡೆಯುತ್ತಿದ್ದರೆ ಯಾರೂ ಸಂಸಾರವನ್ನು ಮಾಡುತ್ತಿರಲಿಲ್ಲ ಎಂದನು. ಇದನ್ನು ಕೇಳಿ ಹೆಂಡತಿಗೆ ಸಿಟ್ಟು ಬಂದಿತು. ಸರಿ, ಹಾಗಾದರೆ ಅವಳು ಸಂಸ್ಕಾರವಂತಳೋ ಅವನು ಒಳ್ಳೆಯವನು ನೋಡೇ ಬಿಡೋಣಂತೆ, ನೀನು ಪಕ್ಕದ ಮನೆಗೆ ಹೋಗಿ ಮರೆಯಲ್ಲಿ ನಿಂತು ಅವರು ಏನೇನು ಮಾತನಾಡಿಕೊಳ್ಳುತ್ತಾರೆ ನೋಡಿ ಬಾ ಎಂದಳು. ಹೆಂಡತಿ ಹೇಳಿದ್ದನ್ನು ಕಳ್ಳಬೆಕ್ಕಿನಂತೆ ಕಣ್ಣು ಮುಚ್ಚಿ ಕೇಳಿದ. ಏಕೆಂದರೆ ಅವನ ಹೆಂಡತಿಯ ಸ್ವಭಾವ ಹೇಗಿರಬಹುದು, ನೋಡಲು ಹೇಗಿರಬಹುದು ಎಂದು ನೋಡುವ ಕುತೂಹಲವೂ ಇತ್ತು. ಮರುದಿನ ಬೆಳಗ್ಗೆ ನೆರೆಮನೆಗೆ ಹೋಗಿ ಅವರಿಬ್ಬರಿಗೂ ಗೊತ್ತಾಗದಂತೆ ಬಾಗಿಲ ಮರೆಯಲ್ಲಿ ನಿಂತನು. ಬೆಳಗಿನ ಕೆಲಸ ಎಲ್ಲರ ಮನೆಯಲ್ಲೂ ಹೆಚ್ಚು ಇರುತ್ತದೆ. ಹಾಗೆ ಇವರ ಮನೆಯಲ್ಲೂ ಗಂಡ ಹೆಂಡತಿ ಕೂಡಿ ಕೆಲಸ ಮಾಡುತ್ತಿದ್ದರು. ಹೆಂಡತಿ ಮನೆಗುಡಿಸಿ ನೆಲ ಒರೆಸಲು ಬಕೆಟಿನಲ್ಲಿ ನೀರು ಇಟ್ಟುಕೊಂಡು ಅಡಿಗೆ ಮನೆಯಲ್ಲಿ ಅವಸರದ ಕೆಲಸ ಮಾಡಲು ಒಳಗೆ ಹೋದಳು. ಅದೇ ಸಮಯಕ್ಕೆ ಆಕೆಯ ಗಂಡ ಬಚ್ಚಲು ಮನೆಯಿಂದ ಹೊರಗೆ ಬಂದವನು ತನ್ನ ಕೋಣೆಗೆ ಹೊರಟಿದ್ದನು. ಓಡಾಡುವ ಹಾದಿಯಲ್ಲಿ ನೀರು ತುಂಬಿದ್ದ ಬಕೆಟ್ ಇಟ್ಟಿದ್ದನ್ನು ಅವನು ಗಮನಿಸಲಿಲ್ಲ. ಬಂದವನೇ ಬಕೆಟ್ನ್ನು ಕಾಲಿನಿಂದ ಎಡವಿದನು. ಕಾಲಿಗೂ ನೋವಾಯಿತು. ಬಕೆಟಿನಲ್ಲಿದ್ದ ನೀರು ಚೆಲ್ಲಿ ಮನೆ ತುಂಬಾ ನೀರಿನ ರಾಡಿಯಾಯಿತು. ಇಷ್ಟಾಗಿಯೂ ಅವನು ಹೆಂಡತಿಗೆ ಒಂದು ಮಾತು ಬೈಯಲಿಲ್ಲ. ಅಡುಗೆ ಮನೆಯಲ್ಲಿದ್ದ ಹೆಂಡತಿ ಶಬ್ದ ಕೇಳಿ ಓಡಿ ಬಂದಳು. ಏನಾಯಿತು ಎಂದು ನೋಡಿದಳು. ಗಂಡ ಎಡವಿದ್ದು ತಿಳಿಯಿತು. ಅಯ್ಯೋ ಕ್ಷಮಿಸಿ, ನಾನು ಅಡಿಗೆ ಮನೆ ಅವಸರದ ಕೆಲಸದಲ್ಲಿ ತೊಡಗಿದ್ದೆ. ನೆಲ ಒರೆಸಲು ನೀರು ತುಂಬಿದ ಬಕೆಟ್ನ್ನು ಬೇಗ ಬರುತ್ತೇನೆ ಎಂದು ಇಲ್ಲಿ ಇಟ್ಟುಕೊಂಡಿದ್ದೆ. ಹಾಗೆ ಮಾಡಬಾರದಿತ್ತು, ಬಕೆಟ್ನ್ನು ಬದಿಯಲ್ಲಿ ಇಡಬೇಕಿತ್ತು ಎಂದು ಹೇಳಿದಳು. ಅದಕ್ಕೆ ಆಕೆಯ ಗಂಡ, ಹಾಗೇನೂ ಇಲ್ಲ, ನಿನ್ನ ತಪ್ಪು ಇದರೊಳಗೆ ಏನೂ ಇಲ್ಲ, ನಾನೇ ತಿಳಿದುಕೊಳ್ಳಬೇಕಿತ್ತು. ಬೆಳಗಿನ ಕೆಲಸ ಬಹಳಷ್ಟು ಇರುತ್ತದೆ, ನೀನು ಗಡಿಬಿಡಿಯಿಂದ ಎಲ್ಲವನ್ನೂ ಮಾಡಬೇಕು. ಬಕೆಟನ್ನು ಅಲ್ಲಿ ಇಡಬೇಕು, ಇಲ್ಲಿ ಇಡಬೇಕು ಎಂಬುದನ್ನು ಯೋಚಿಸಲು ಸಮಯವಿರುವುದಿಲ್ಲ. ಒಂದೇ ಸಲಕ್ಕೆ ಅದು ಇದು ಎಂದು ಒಟ್ಟಿಗೆ ನಾಲ್ಕಾರು ಕೆಲಸಗಳನ್ನು ಮಾಡುತ್ತಿರುವೆ. ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ನಾನೇ ನೋಡಿಕೊಂಡು ಬರಬೇಕಿತ್ತು ಎನ್ನುತ್ತಾ ಹೆಂಡತಿ ಬೇಡ ಎಂದು ಹೇಳುತ್ತಿದ್ದರೂ ಕೇಳದೆ ತಾನು ಚೆಲ್ಲಿದ ನೀರನ್ನು ತೆಗೆದು ಒರೆಸಿ ಶುಚಿಗೊಳಿಸಿದನು. ಪತ್ನಿಯು ಆ ಸಮಯದಲ್ಲಿ ಶುಚಿ ರುಚಿಯಾಗಿ ಅಡುಗೆ ತಿಂಡಿಗಳನ್ನು ಮಾಡಿ ಅವನ ಆಫೀಸ್ ಡಬ್ಬಿಗಳಿಗೆ ತುಂಬಿಸಿಟ್ಟು ಟೇಬಲ್ ಮೇಲೆ ತಿಂಡಿಗಳನ್ನು ಬಡಿಸಲು ತಯಾರಿ ಮಾಡಿದಳು. ಇಬ್ಬರೂ ಸಂತೋಷವಾಗಿ ನಗುನಗುತ್ತಾ ತಿಂಡಿ ತಿಂದರು.
ಬಾಗಿಲ ಮರೆಯಲ್ಲಿ ನಿಂತು ನೋಡುತ್ತಿದ್ದ ಗಂಡನಿಗೆ ಅರ್ಥವಾಯಿತು. ಮನೆಗೆ ಬಂದು ಹೆಂಡತಿಗೆ ಹೇಳಿದ, ಅವರು ಜಗಳ ಆಡದಿರುವ ರಹಸ್ಯ ಏನೆಂದರೆ ಅವರವರ ಜವಾಬ್ದಾರಿಯನ್ನು ಅವರು ಅರಿತು ನಡೆಯುತ್ತಿದ್ದಾರೆ. ಹೀಗಾಗಿ ಗಂಡ ಹೆಂಡತಿಯರಲ್ಲಿ ತಪ್ಪು ಒಪ್ಪಗಳ ಸಮಸ್ಯೆಯೇ ಬರುವುದಿಲ್ಲ. ಒಬ್ಬರನ್ನೊಬ್ಬರು ಅರಿತು ಅವರವರ ಕೆಲಸ ಕಾರ್ಯಗಳ ಜವಾಬ್ದಾರಿಯನ್ನು ನಿರ್ವಹಿಸಿ ಇಬ್ಬರೂ ಒಬ್ಬರಿಗೊಬ್ಬರ ಯೋಗಕ್ಷೇಮವನ್ನು ಗಮನಿಸುತ್ತಲೇ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ. ಆದ್ದರಿಂದ ಅವರ ಸಂಸಾರದಲ್ಲಿ ಜಗಳ ಎಂದಿಗೂ ಬರುವುದಿಲ್ಲ. ಇದೇ ಸಂಸಾರದ ಸೂತ್ರ. ಈ ಕಥೆಯ ನೀತಿ ಏನೆಂದರೆ ನಮ್ಮ ಸಂಸಾರ ಆನಂದ ಸಾಗರ, ವಿವೇಕ ಎಂಬ ದೈವವೇ ನಮಗಾಧಾರ. ಅರಿತು ನಡೆದರೆ ಬಾಳೆ ಬಂಗಾರ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.